ಹಾಂ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ LBAಗೆ ಸಂಬಂಧಪಟ್ಟಂತಹ ಒಂದು ಮಹತ್ವದ ತಿದ್ದುಪಡಿ ಆದೇಶದ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಇದ್ರ ಬಗ್ಗೆ ಹೇಳಬೇಕಂದ್ರೆ ಸಾಕಷ್ಟು ಜನ ಶಿಕ್ಷಕರು ಇನ್ನೂ ಕೂಡ ಹಲವಾರು ಗೊಂದಲದಲ್ಲಿದ್ದರು. ಆದೇಶ ಬಂದಿಲ್ಲ ಬಂದಿಲ್ಲ, ಇದ್ರ ಬಗ್ಗೆ ಯಾವುದೇ ರೀತಿಯ ಅಧಿಕೃತ ಆದೇಶ ಬಂದಿಲ್ಲ, ಸ್ಯಾಟ್ಸ್ನಲ್ಲೂ ಕೂಡ ಏನೂ ಬದಲಾವಣೆ ಆಗಿಲ್ಲ, ಆದೇಶ ಆಗುತ್ತೋ ಇಲ್ಲೋ ಈ ರೀತಿ ಅಂತೇಳ್ಬಿಟ್ಟು ಹಲವಾರು ಗೊಂದಲದಲ್ಲಿ ಇದ್ದಿದ್ದನ್ನು ನೋಡ್ಬೋದು. ಸೊ ಇದಕ್ಕೆ ಒಂದು ಪರಿಹಾರವೆಂಬಂತೆ ಇಲಾಖೆ ಇಂದು ಅಧಿಕೃತ ಆದೇಶವನ್ನು ಬಿಡುಗಡೆಗೊಳಿಸಿದೆ. ಆ ಅಧಿಕೃತ ಆದೇಶ ಏನು ಅನ್ನೋದನ್ನು ನಾವು ಈ ಮುಂದೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಿ ಹೊಸೊಬ್ಬರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ತಿದ್ದುಪಡಿ ಸುತ್ತೋಲೆ. ನೆಕ್ಸ್ಟ್ ನೋಡೋದಾದರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಪಠ್ಯಕ್ರಮದ ಶಾಲೆಗಳ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳ ಕಲಿಕೆಯನ್ನು ಸಾಧಿಸಲು ಹಾಗೂ ಪ್ರತಿ ಪಾಠದ ನಂತರ ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢೀಕರಿಸಲು ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆಕೋಟಿಯನ್ನು ಸಿದ್ಧಪಡಿಸಿ DSERT ವೆಬ್ಸೈಟ್ನಲ್ಲಿ ಅಳವಡಿಸಲಾಗಿದೆ. ಸದರಿ ಪ್ರಶ್ನೆಕೋಟಿಯ ಬಳಕೆ, ಅನುಷ್ಠಾನ, ಮೇಲ್ವಿಚಾರಣೆ ಮತ್ತು ಅನುಪಾಲನೆ ಸಂಬಂಧ ಉಲ್ಲೇಖಿತ 1ರ ಸುತ್ತೋಲೆಯ ಮೂಲಕ ಮಾರ್ಗದರ್ಶನ ನೀಡಲಾಗಿದೆ. ಆಯಿತಾ? ನೆಕ್ಸ್ಟು ಮುಂದುವರೆದು ಉಲ್ಲೇಖ 2ರಂತೆ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ನೀಡಿದ ಮಾರ್ಗದರ್ಶನದಂತೆ ಸುತ್ತೋಲೆಗೆ ಈ ಕೆಳಕಂಡಂತೆ ತಿದ್ದುಪಡಿ ಮಾಡಲಾಗಿದ್ದು, ಉಳಿದಂತೆ ಎಲ್ಲ ಅಂಶಗಳು ಯಥಾವತ್ತಾಗಿರುತ್ತವೆ. ಇಲ್ಲಿ ಗಮನಿಸಿ ಫ್ರೆಂಡ್ಸ್, ಸುತ್ತೋಲೆಗೆ ಈ ಕೆಳಕಂಡಂತೆ ತಿದ್ದುಪಡಿ ಮಾಡಲಾಗಿದ್ದು ಉಳಿದಂತೆ ಎಲ್ಲ ಅಂಶಗಳು ಕೂಡ ಯಥಾವತ್ತಾಗಿರುತ್ತದೆ, ಹೇಗಿದೆಯೋ ಹಾಗೆ ಇರುತ್ತೆ, ಯಾವುದೇ ರೀತಿಯ ಬದಲಾವಣೆ ಇಲ್ಲ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ನಾವು ಮೊದಲನೇದಾಗಿ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ, 1ರಿಂದ 5ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 10 ಅಂಕಗಳಿಗೆ ಲಿಖಿತ ಹಾಗೂ 5 ಅಂಕಗಳಿಗೆ ಮೌಖಿಕ, ಒಟ್ಟು 15 ಅಂಕಗಳಿಗೆ ಎಲ್ಲ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು ಹಾಗೂ ಸ್ಯಾಟ್ಸ್ನಲ್ಲಿ ತಂತ್ರಾಂಶದಲ್ಲಿ ದಾಖಲಿಸುವುದು. ನೋಡಿ, ಇಲ್ಲಿ ಮೊದಲನೇದು ಏನು, ಮೊದಲನೇ ಪಾಯಿಂಟ್ಸ್ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ 1ರಿಂದ 5ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನ ನಾವೀಗ ಏನು ಮಾಡ್ತಾ ಇದ್ದೀವಲ್ಲ, 1ರಿಂದ 5ನೇ ತರಗತಿಗೆ 10 ಅಂಕಗಳಿಗೆ ಲಿಖಿತ ಹಾಗೂ 5 ಅಂಕಗಳಿಗೆ ಮೌಖಿಕ ಪರೀಕ್ಷೆಯನ್ನು, ಒಟ್ಟು 15 ಅಂಕಗಳಿಗೆ ನಾವೇನು ಯೂನಿಟ್ ಟೆಸ್ಟನ್ನು ತಗೊಳ್ತಿದ್ದೀವಲ್ಲ, ಇದೇ ರೀತಿ ಪ್ರತಿಯೊಂದು ಘಟಕಕ್ಕೂ ಕೂಡ 15 ಅಂಕಗಳಿಗೆ ಸಂಬಂಧಪಟ್ಟಂತೆ ಯೂನಿಟ್ ಟೆಸ್ಟನ್ನು ಮಾಡಬೇಕು.
ಆ ಯೂನಿಟ್ ಟೆಸ್ಟಿಗೆ ನಾವು DSERT ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಗೊಂಡಿರುವಂತಹ ಪ್ರಶ್ನಕೋಟಿಯನ್ನೇ ಬಳಸ್ಕೊಳ್ಳೋದ್ರ ಮೂಲಕ ಪರೀಕ್ಷೆಯನ್ನು ಮಾಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ನಾವೀಗ ಅದನ್ನೇ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಇದರಲ್ಲಿ ಯಾವುದೇ ಕೂಡ ಏನು ಬದಲಾವಣೆ ಆಗಿಲ್ಲ, ಹೇಗಿದೆಯೋ ಹಾಗೇ ಇದೆ. ಇದರಲ್ಲಿ ಯಾವುದೇ ರೀತಿಯ ಚೇಂಜಸ್ಸನ್ನು ನಾವು ನೋಡ್ತಿಲ್ಲ. 1ರಿಂದ 5ನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಅಂದಾಗ ಇಲ್ಲಿ ಕನ್ನಡ ಮತ್ತು EVS ಏನು ಡೌಟ್ ಬರುತ್ತಪ್ಪ ಅಂದರೆ, ಇಲ್ಲಿ ಕನ್ನಡ ನಮಗೆ ಒಂದು ಪಾಠ ಒಂದು ಪದ್ಯ ಅಂತ ಹೇಳಿರೋದ್ರಿಂದ ಇಲ್ಲೂ ಕೂಡ ಒಂದು ಪಾಠ ಒಂದು ಪದ್ಯಕ್ಕೆ ಸೇರಿ ನಾವು ಘಟಕ ಪರೀಕ್ಷೆಯನ್ನು ಮಾಡಬೇಕಾ, ಆಮೇಲೆ EVS ಏನು ಮಾಡಬೇಕು ಅಂತ ಇಲ್ಲಿ ಒಂದು ಸಣ್ಣ ಡೌಟ್ ಬರುತ್ತೆ. ಆದರೆ ಇಲ್ಲಿ ಏನೂ ಕೂಡ ಅವರು ಯಾವುದೇ ಬದಲಾವಣೆಯನ್ನು ಕೂಡ ತಿಳಿಸಿಲ್ಲ. ಏನು 1ರಿಂದ 5ನೇ ತರಗತಿಯಲ್ಲಿ ಪ್ರತಿಯೊಂದು ವಿಷಯಕ್ಕೂ ಪ್ರತಿಯೊಂದು ವಿಷಯದಲ್ಲಿನ ಪ್ರತಿಯೊಂದು ಘಟಕಕ್ಕೂ ಕೂಡ 15 ಅಂಕಗಳಿಗೆ ನಾವು ಘಟಕ ಪರೀಕ್ಷೆಯನ್ನು ಮಾಡಬೇಕು. ಅದರಲ್ಲಿ 10 ಅಂಕಗಳು ಲಿಖಿತ, 5 ಅಂಕಗಳು ಮೌಖಿಕ. ಸೊ ಇಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಕೂಡ ಇಲ್ಲ. ಸರಿನಾ ಸ್ನೇಹಿತರೆ? ಏನೂ ಕೂಡ ಏನೇ ಚೇಂಜಸ್ ಕೂಡ ಇಲ್ಲಿ ನಾವು ನೋಡೋದಿಲ್ಲ. ನೆಕ್ಸ್ಟು ಎರಡನೇ ಪಾಯಿಂಟ್ಸನ್ನು ನಾವು ನೋಡೋದಾದರೆ ಇಲ್ಲಿ 6 ಮತ್ತು 7ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳಿಗೆ LBA ಪ್ರಶ್ನಕೋಟಿಯ ವಸ್ತುನಿಷ್ಠ ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನೊಳಗೊಂಡ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಯೂನಿಟ್ ಟೆಸ್ಟ್ ಮಾಡುವುದು ಹಾಗೂ SATS ತಂತ್ರಾಂಶದಲ್ಲಿ ದಾಖಲಿಸುವುದು. ಇಲ್ಲಿ ನೋಡಿ, ಎರಡನೇ ಮಾಹಿತಿಯನ್ನು ನೋಡಿ. ಇಲ್ಲಿ ಎರಡನೇ ಪಾಯಿಂಟ್ಸನ್ನು 6 ಮತ್ತು 7ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಅಂದರೆ 6 ಮತ್ತು 7ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳಿಗೆ LBA ಪ್ರಶ್ನಕೋಟಿಯಲ್ಲಿರುವಂಥ ಪ್ರಶ್ನೆಗಳನ್ನು, ಎಲ್ಲ ರೀತಿಯ ಪ್ರಶ್ನೆಗಳನ್ನು ಬಳಸ್ಕೊಳ್ಳೋದ್ರ ಮೂಲಕ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಅಂದರೆ ಯೂನಿಟ್ ಟೆಸ್ಟ್ ಅಂತ ಕರಿತೀವಲ್ಲ, ಈ ಯೂನಿಟ್ ಟೆಸ್ಟನ್ನು ಮಾಡಬೇಕು. ಹಾಗೆ SATSನಲ್ಲಿ ತಂತ್ರಾಂಶದಲ್ಲಿ ಅದನ್ನು ದಾಖಲಿಸಬೇಕು, ನಮೂದು ಮಾಡಬೇಕು. ಸೊ ಹಾಗಾದರೆ ಇಲ್ಲೂ ಕೂಡ ಒಂದು ಡೌಟ್ ಕ್ಲಿಯರ್ ಮಾಡ್ಕೊಳ್ರಿ. ಎಲ್ಲೂ ಕೂಡ ಏನನ್ನು ಕೇಳಿಲ್ಲ ಇಲ್ಲಿ, ಎಲ್ಲೂ ಕೂಡ ಅವರು ಏನನ್ನು ಕೇಳಿಲ್ಲ, ಮೌಖಿಕವನ್ನು ಎಲ್ಲೂ ಕೂಡ ಇಲ್ಲಿ ಮೆನ್ಷನ್ನೇ ಮಾಡಿಲ್ಲ. ಏನಂತ ಕೇಳಿದಾರೆ ನೋಡಿ ಇಲ್ಲಿ, ಲಿಖಿತ ಪರೀಕ್ಷೆ ಅಲ್ವಾ. ಇಲ್ಲಿ ನಾವು ಮೌಖಿಕ 1ರಿಂದ 5ನೇ ತರಗತಿಯಲ್ಲಿ ಮೌಖಿಕ ಇರೋದ್ರಿಂದ 5 ಅಂಕಕ್ಕೆ ಇಲ್ಲೂ ಕೂಡ ಮೌಖಿಕ ಇದೆಯಾ ಏನು ಅಂತ ಇನ್ನೂ ಕೂಡ ನಮ್ಮ ಶಿಕ್ಷಕರಲ್ಲಿ ಏನಾಗಿರಲಿಲ್ಲ, ಕ್ಲಿಯರ್ ಆಗಿರುವಂಥ ಒಂದು ಮಾಹಿತಿ ಅನ್ನೋದು ಇರಲಿಲ್ಲ. ಸೊ ಹಾಗಾಗಿ ನಾವು ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ 6 ಮತ್ತು 7ನೇ ತರಗತಿಯಲ್ಲಿ ಮೌಖಿಕ ಪರೀಕ್ಷೆ ಇಲ್ಲ, ಓನ್ಲಿ 20 ಮಾರ್ಕ್ಸಿಗೆ ಲಿಖಿತ ಪರೀಕ್ಷೆಯನ್ನು ಅಷ್ಟೇ ನಾವು ಮಾಡಬೇಕು. ಮೌಖಿಕ ಪರೀಕ್ಷೆಯನ್ನು ಕೈಗೊಳ್ಳೋಕ್ಕೆ ಸಾಧ್ಯ ಇಲ್ಲ, ಬರೀ ಲಿಖಿತ ಪರೀಕ್ಷೆ ಅಷ್ಟೇ.
20 ಅಂಕಗಳಿಗೆ ಸಂಬಂಧಪಟ್ಟಂತೆ ಲಿಖಿತ ಪರೀಕ್ಷೆಯನ್ನು ಮಾಡಬೇಕು. ಯಾವುದೇ ರೀತಿಯ ಮೌಖಿಕ ಇಲ್ಲ ಇಲ್ಲಿ, ಆಯಿತಾ? ನೆಕ್ಸ್ಟು ಮೂರನೇ ಪಾಯಿಂಟ್ಸನ್ನು ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, 8ರಿಂದ 10ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳಿಗೆ LBA ಪ್ರಶ್ನಕೋಟಿಯ ಬಹು ಆಯ್ಕೆಯ ಪ್ರಶ್ನೆಗಳು ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನೊಳಗೊಂಡ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಏನು ಯೂನಿಟ್ ಟೆಸ್ಟ್ ಮಾಡುವುದು ಹಾಗೂ SATS ತಂತ್ರಾಂಶದಲ್ಲಿ ದಾಖಲಿಸುವುದು. ಇದು ಕೂಡ 6, 7ಕ್ಕೆ ಏನು ಹೇಳಿದಾರಲ್ಲ ಅದೇ ರೀತಿ ಇದು ಕೂಡ ಏನಿದೆ ಸೇಮ್ ಇದೆ, ಆಯಿತಾ? 20 ಮಾರ್ಕ್ಸಿಗೆ ನಾವು ಪರೀಕ್ಷೆಯನ್ನು ಮಾಡಬೇಕು. ಆ ಪರೀಕ್ಷೆಯಲ್ಲಿರುವಂಥ ಪ್ರಶ್ನೆಗಳು ಯಾವ ಆಧಾರದಲ್ಲಿ ತಗೊಳ್ಬೇಕು ನಾವು, ಏನು LBAಗೆ ಸಂಬಂಧಪಟ್ಟಂತೆ ಪ್ರಶ್ನಕೋಟಿಯನ್ನು ಬಿಟ್ಟಿದಾರಲ್ಲ ಇಲಾಖೆಯಿಂದ, ಆ ಪ್ರಶ್ನಕೋಟಿಯಲ್ಲಿರುವಂಥ ಪ್ರಶ್ನೆಗಳನ್ನು, ಎಲ್ಲ ರೀತಿಯ ಪ್ರಶ್ನೆಗಳನ್ನು, ವಸ್ತುನಿಷ್ಠ ಬಹು ಆಯ್ಕೆ ಪ್ರಶ್ನೆಗಳು, ವಿವರಣಾತ್ಮಕ ಪ್ರಶ್ನೆಗಳು, ಈ ರೀತಿ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಒಳಗೊಳ್ಳೋದ್ರ ಮೂಲಕ ನಾವು ಘಟಕ ಪರೀಕ್ಷೆಯನ್ನು ಮಾಡಬೇಕು. ಅದನ್ನು ನಾವು ಸ್ಯಾಟ್ಸ್ನಲ್ಲಿ ದಾಖಲಿಸಬೇಕು, ಸರಿನಾ? ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ 4, ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಮಾಡುತ್ತಿರುವ ಜಿಲ್ಲೆಗಳು 6ರಿಂದ 10ನೇ ತರಗತಿಯವರೆಗೆ ಹಿಂದಿ ಭಾಷೆಯನ್ನು ಹೊರತುಪಡಿಸಿ. ನೋಡಿ ಇಲ್ಲಿ ಇದನ್ನು ಗಮನದಲ್ಲಿಟ್ಕೊಳ್ಳಿ, ಹಿಂದಿ ಭಾಷೆಯನ್ನು ಹೊರತುಪಡಿಸಿ. ಯಾಕಂದರೆ ಹಿಂದಿ ಭಾಷೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಆಗಿರಲಿಲ್ಲ. ಸೊ ಹಾಗಾಗಿ ಹಿಂದಿ ಭಾಷೆಯನ್ನು ಹೊರತುಪಡಿಸಿ 15 ಅಂಕಗಳಿಗೆ LBA ಪ್ರಶ್ನಕೋಟಿಯ ಹಾಗೂ 5 ಅಂಕಗಳಿಗೆ ಮರುಸಿಂಚನ ಕಾರ್ಯಕ್ರಮದ ಪ್ರಶ್ನೆಗಳನ್ನು ಪರಿಗಣಿಸಿ ಒಟ್ಟು 20 ಅಂಕಗಳಿಗೆ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಯೂನಿಟ್ ಟೆಸ್ಟ್ ಮಾಡುವುದು ಹಾಗೂ SATSನ ತಂತ್ರಾಂಶದಲ್ಲಿ ದಾಖಲಿಸುವುದು. ಸೊ ಇಲ್ಲಿ ನೋಡಿ, ಇಲ್ಲಿ ಏನೂ ಇಲ್ಲ, ಇಲ್ಲಿ ಇದು ಆಲ್ರೆಡಿ ನಮಗೆ ಈ ವಿಷಯನೂ ಕೂಡ ಗೊತ್ತಿರುವಂಥ ವಿಷಯನೇ, ಹಳೆ ವಿಷಯನೇ. ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಮಾಡುತ್ತಿರುವ ಜಿಲ್ಲೆಗಳು ಎಷ್ಟನೇ ಕ್ಲಾಸಿಂದ 6ರಿಂದ 10ನೇ ತರಗತಿವರೆಗಿನ ಏನು ಮಕ್ಕಳಿಗೆ ಹಿಂದಿ ಭಾಷೆಯನ್ನು ಹೊರತುಪಡಿಸಿ ಹಿಂದಿ ಲ್ಯಾಂಗ್ವೇಜಿಗೆ 20ಕ್ಕೆ 20 ಅಂಕಗಳ ಪ್ರಶ್ನೆಗಳನ್ನು ಕೂಡ ನಾವು LBA ಆಧಾರದ ಪ್ರಶ್ನೆ ಕೋಟಿಯಿಂದನೇ ಬಳಸ್ಕೋಬೇಕು, ಸರಿನಾ? ಇಲ್ಲಿ ಯಾವುದೇ ಮರುಸಿಂಚನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಇರೋದಿಲ್ಲ, ಯಾಕಂದರೆ ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಮರುಸಿಂಚನನೇ ಇರಲಿಲ್ಲ, ಹಾಗಾಗಿ, ಸರಿನಾ? ನೆಕ್ಸ್ಟು ಉಳಿದ ಹಿಂದಿಯನ್ನು ಬಿಟ್ಟು ಉಳಿದಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ 5 ಅಂಕಗಳಿಗೆ ಮರುಸಿಂಚನ ಕಾರ್ಯಕ್ರಮದ ಪ್ರಶ್ನೆಗಳನ್ನು ಪರಿಗಣಿಸಿ ಒಟ್ಟು 20 ಅಂಕಗಳಿಗೆ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಯೂನಿಟ್ ಟೆಸ್ಟನ್ನು ಮಾಡಬೇಕು, ಸರಿನಾ? ಎಲ್ಲಿ ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಮಾಡುತ್ತಿರುವಂಥ ಜಿಲ್ಲೆಗಳಲ್ಲಿ. ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಮಾಡದೇ ಇರುವಂಥ ಜಿಲ್ಲೆಗಳಲ್ಲಾದರೆ 20 ಅಂಕಗಳಿಗೆ 20 ಅಂಕಗಳು ಪ್ರಶ್ನೆಗಳು ಕೂಡ ಯಾವುದ್ರ ಮೇಲೆ ಇರಬೇಕು? LBA ಪ್ರಶ್ನಕೋಟಿಯ ಆಧಾರದ ಮೇಲೆ ತೆಗೆದಿರಬೇಕು, ಸರಿನಾ? ಎಲ್ಲಿ ಅದು ಯಾವ ಜಿಲ್ಲೆಗಳಲ್ಲಿ ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನಗೊಂಡಿರಲ್ವಲ್ಲ, ಅನುಷ್ಠಾನ ಎಲ್ಲಿ ಇರೋದಿಲ್ಲ ಆ ಕಾರ್ಯಕ್ರಮ ಆ ಜಿಲ್ಲೆಗಳಲ್ಲಿ ಮಾತ್ರ, ಸರಿನಾ? ಆ ಜಿಲ್ಲೆಗಳಲ್ಲಿ ಮಾತ್ರ ಏನಾಗಿರಬೇಕು?
20 ಅಂಕಗಳಲ್ಲಿ 20 ಅಂಕಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಆ 20 ಅಂಕಗಳನ್ನು ನಾವು LBA ಪ್ರಶ್ನಕೋಟಿಯಿಂದನೇ ಬಳಸ್ಕೊಂಡಿರಬೇಕು. ಆಯಿತಾ ಸ್ನೇಹಿತರೆ? ನೆಕ್ಸ್ಟು, ಭಾಷಾ ವಿಷಯದಲ್ಲಿ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಪರಿಗಣಿಸುವುದು. ಭಾಷಾ ವಿಷಯದಲ್ಲಿ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಪರಿಗಣಿಸುವುದು. ಸೊ ಭಾಷಾ ವಿಷಯದಲ್ಲಿ ಏನು ಮಾಡಬೇಕಪ್ಪ ಅಂದರೆ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ನಾವು ಪರಿಗಣಿಸಬೇಕು. 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಪ್ರತಿ 3 ಪಾಠಗಳಿಗೆ ಒಂದು ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು. ಏನು 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಪ್ರತಿ 3 ಪಾಠಗಳಿಗೆ ಒಂದು ಪಾಠ ಆಧಾರಿತ ಮೌಲ್ಯಾಂಕನವನ್ನು ಮಾಡಬೇಕು ಅಂತೇಳ್ಬಿಟ್ಟು ಕೊಟ್ಟಿದ್ದಾರೆ. ಹಾಗಾದರೆ ಇದಕ್ಕಿಂತ ಮೊದಲು ನಾವೇನು ಅಂದ್ಕೊಂಡಿದ್ವಿ, 2 ಪಾಠಗಳಿಗೆ ಸಂಬಂಧಪಟ್ಟಂತೆ ಒಂದು UTಯನ್ನು ಮಾಡಬೇಕು, ಯೂನಿಟ್ ಟೆಸ್ಟನ್ನು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಅದರಲ್ಲಿ ಇನ್ನೂ ಕೂಡ ಹೆಚ್ಚಿನ ಬದಲಾವಣೆಯನ್ನು ಮಾಡಿ ಇನ್ನೂ ಅತಿ ಸುಲಭವಾಗಿ ಮಾಡಿದ್ದಾರೆ ಶಿಕ್ಷಕರಿಗೆ. ಯಾಕಪ್ಪ ಅಂದರೆ ಎಲ್ಲ ವಿಷಯಗಳಿಗೂ ಕಂಪೇರ್ ಮಾಡಿದ್ರೆ 8th 9th 10thಲ್ಲಿ 3 ತರಗತಿಗಳಿಂದ ಎಲ್ಲ ವಿಷಯಗಳನ್ನ ಕಂಪೇರ್ ಮಾಡಿದ್ರೆ ಸೋಷಿಯಲ್ ಸೈನ್ಸ್ ಏನಿದೆಲ್ಲ ಇದು 92 98 ಪಾಠಗಳೇನೋ ಆಗ್ತಾಯಿದ್ವು 8 9 10ನೇ ತರಗತಿ ಇನ್ಕ್ಲೂಡ್ ಮಾಡಿದ್ರೆ. ಸೊ ಹಾಗಾಗಿ ಬೇರೆ ವಿಷಯಗಳಿಗೆ ಹೋಲಿಸಿದ್ರೆ ಬೇರೆ ವಿಷಯಗಳಿಗಿಂತ 2 ಪಟ್ಟು ಜಾಸ್ತಿನೇ ಆಗ್ತಿತ್ತು. ಹಾಗಾಗಿ ಈ ಬೇರೆ ವಿಷಯಗಳು ಜಾಸ್ತಿ ಅಂದರೆ 32 60 ಇಷ್ಟಾದರೆ ಇದು 92 98 ಹತ್ತತ್ರ ಬಂದಿರೋದ್ರಿಂದ ಬ್ಯಾಲೆನ್ಸ್ ಆಗಲಿಕ್ಕೆ ಏನು ಮಾಡಿದ್ದಾರೆ ಇಲ್ಲಿ 3 ಪಾಠಗಳಿಗೆ ಒಂದು ಪಾಠ ಆಧಾರಿತ ಮೌಲ್ಯಾಂಕನವನ್ನು ಮಾಡಬೇಕು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇಲ್ಲಿ ನಾವು ಇನ್ನೂ ಕೂಡ ಕೂಲಂಕುಷವಾಗಿ ಅತಿ ಸೂಕ್ಷ್ಮವಾಗಿ ಗಮನಿಸೋದಾದರೆ ನೋಡಿ ಇಲ್ಲಿ ಸ್ನೇಹಿತರೆ, 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಅಂತ ಕೊಟ್ಟಿದ್ದಾರೆ. ಸೊ ಸಮಾಜ ವಿಜ್ಞಾನ ಎಲ್ಲಿ ಬರುತ್ತೆ? 6ರಿಂದ ಸ್ಟಾರ್ಟ್ ಆಗುತ್ತೆ ಅಲ್ವಾ? 1ರಿಂದ 5ನೇ ಕ್ಲಾಸ್ ಮಕ್ಕಳಿಗೆ ಸಮಾಜ ವಿಜ್ಞಾನ ಇರೋದಿಲ್ಲ, ಅಲ್ಲಿ ಪರಿಸರ ಅಧ್ಯಯನ ಇರುತ್ತೆ. ಹಾಗಾದರೆ 6ರಿಂದ ನಮಗೆ ಸಮಾಜ ವಿಜ್ಞಾನ ವಿಷಯ ಪರಿಚಯವಾಗುತ್ತೆ. ಸೊ 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ 3 ಪಾಠಗಳಿಗೆ ಒಂದು UT, ಸರಿನಾ? ಅದಕ್ಕಿಂತ ಹಿಂದಿನ ಪಾಯಿಂಟ್ಸ್ ನೋಡಿ, 5ನೇ ಪಾಯಿಂಟ್ಸ್ ಏನು ಹೇಳಿದರೆ, ಭಾಷಾ ವಿಷಯದಲ್ಲಿ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಪರಿಗಣಿಸುವುದು. ಸೊ ಭಾಷಾ ವಿಷಯದಲ್ಲಿ ಅಂತ ಹೇಳಿರೋದ್ರಿಂದ ಇದು ಬರೀ 6ಕ್ಕಷ್ಟೇ ಸಂಬಂಧಪಡುತ್ತೆ ಅಂತ ನನಗೆ ಅನಿಸ್ತಿಲ್ಲ ಫ್ರೆಂಡ್ಸ್. ನನಗಿಲ್ಲಿ ಸ್ವಲ್ಪ ಡೌಟ್ ಹೊಡಿತಿದೆ. ಅದು ಏನಪ್ಪ ಅಂದರೆ, ಇಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ 6ರಿಂದ 10ನೇ ತರಗತಿ ಅಂತ. ಸೊ ಇಲ್ಲೂ ಕೂಡ ಅದನ್ನೇ ಮಾಡ್ಬೋದಿತ್ತು ಅಲ್ವಾ? 6ರಿಂದ 10ನೇ ತರಗತಿಯ ಭಾಷಾ ವಿಷಯದಲ್ಲಿ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಪರಿಗಣಿಸುವುದು ಅಂತ. ಆದರೆ ಅವರು 6ರಿಂದ 10ನೇ ತರಗತಿ ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಸೊ ಬರೀ ಭಾಷಾ ವಿಷಯದಲ್ಲಿ ಅಂತ ಅಷ್ಟೇ ತೊಗೊಂಡಿದ್ದಾರೆ. ಹಾಗಾಗಿ ಭಾಷಾ ವಿಷಯದಲ್ಲಿ ಅಂತ ತೊಗೊಂಡಿರೋದ್ರಿಂದ ಮೋಸ್ಟ್ಲಿ 4, 5ನೇ ತರಗತಿಯ ಕನ್ನಡದಲ್ಲೂ ಕೂಡ ಇದೇ ರೀತಿ ಮಾಡ್ಬೋದೇನೋ ಅನ್ನೋದನ್ನು ನಾವು ನೋಡಬೇಕಾಗತ್ತೆ ಸ್ನೇಹಿತರೆ. ಸ್ಯಾಟ್ಸಲ್ಲಿ ಯಾವ ರೀತಿ ಆಪ್ಷನನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಇದು ಡಿಪೆಂಡ್ ಆಗಿರುತ್ತೆ. ಆದರೆ ಒಂದಂತೂ ಕ್ಲಿಯರ್, ಭಾಷಾ ವಿಷಯದಲ್ಲಿ ಒಂದು ಪಾಠ ಒಂದು ಪದ್ಯ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 3 ಪಾಠದಿಂದ ಒಂದು ಘಟಕ ಪರೀಕ್ಷೆ, ಸರಿನಾ? ಸೊ ಇಲ್ಲಿ 6ನೇ ಪಾಯಿಂಟ್ಸಲ್ಲಿ ಬರೀ ಸಮಾಜ ವಿಜ್ಞಾನ ವಿಷಯದಲ್ಲಿ ಅಂತ ಕೊಟ್ಟಿದ್ರೆ 6ನೇ ಕ್ಲಾಸಿಂದನೇ ಅದೇನಾಗ್ತಿತ್ತು, ಇನ್ಕ್ಲೂಡ್ ಆಗ್ತಿತ್ತು ಅಲ್ವಾ? ಸಮಾಜ ವಿಜ್ಞಾನ ವಿಷಯದಲ್ಲಿ ಅಂತ ಕೊಟ್ಟಿದ್ರೆ ಅದು ಕ್ಲಾಸ್ ಏನು ಮೆನ್ಷನ್ ಮಾಡಿಲ್ಲ ಅಂದರೂ ನಡೀತಿತ್ತು 6ರಿಂದ 10 ಅಂತ. ಸಮಾಜ ವಿಜ್ಞಾನ ಎಲ್ಲಿಂದ ಪರಿಚಯ ಆಗುತ್ತೆ? ಆಲ್ಮೋಸ್ಟ್ 6ನೇ ಕ್ಲಾಸಿಂದನೇ ಸಮಾಜ ವಿಜ್ಞಾನ. ಆವಾಗ ನಮಗೆ ಅಂಡರ್ಸ್ಟುಡ್ ಆಗ್ತಿತ್ತು 6ನೇ ಕ್ಲಾಸಿಂದ ಸಮಾಜ ವಿಜ್ಞಾನದಲ್ಲಿ 3 ಪಾಠಗಳಿಗೆ ಒಂದು ಘಟಕ ಪರೀಕ್ಷೆ ಅಂತ. ಆದರೆ 5ನೇ ಪಾಯಿಂಟ್ಸಲ್ಲಿ ಅವರು ಭಾಷಾ ವಿಷಯದಲ್ಲಿ ಅಂತ ಕೊಟ್ಟಿದಾರಲ್ಲ, ಅಲ್ಲಿ ಮೆನ್ಷನ್ ಮಾಡಬೇಕಾಗಿತ್ತು. ಏನಂತ? ಭಾಷಾ ವಿಷಯ ಅಂದರೆ ಎಲ್ಲಿಂದ ಇರುತ್ತೆ ನಮಗೆ? 1ನೇ ತರಗತಿಯಿಂದನೂ ಸ್ಟಾರ್ಟ್ ಆಗಿರುತ್ತೆ ಭಾಷಾ ವಿಷಯ ಅನ್ನೋದು. ಬರೀ 6ರಿಂದ ಅಷ್ಟೇ ಸ್ಟಾರ್ಟ್ ಆಗಿರಲ್ಲ, ಅಲ್ಲಿ 1ನೇ ಕ್ಲಾಸಿಂದನೂ ಕೂಡ ನಾವು ಭಾಷಾ ವಿಷಯವನ್ನು ನೋಡ್ತೀವಿ. ಸೊ ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಕ್ಲಿಯರಿಟಿ ಬೇಕಿತ್ತು ಅಂತ ಅನ್ಸುತ್ತೆ ಸ್ನೇಹಿತರೆ. ಏನಂದರೆ 1ರಿಂದ SLC ತನಕನ ಅಥವಾ 6ನೇ ಕ್ಲಾಸಿಂದನ ಅಥವಾ ಏನು 4, 5ರಿಂದನ ಅಂತ ಒಂದು ಸ್ವಲ್ಪ ಕ್ಲಿಯರಿಟಿ ಬೇಕಾಗಿತ್ತು. ಇಲ್ಲಿ ಯಾವುದೇ ತರಗತಿಯನ್ನು ಕೂಡ ಅವ್ರು ಮೆನ್ಷನ್ ಮಾಡದೇ ಇರೋದ್ರಿಂದ ಮೋಸ್ಟ್ಲಿ 6ರಿಂದ ಬಿಟ್ಟು ಅದರ ಹಿಂದಿನ ತರಗತಿಗಳಿಗೂ ಕೂಡ ಇದು ಅನ್ವಯ ಆಗ್ಬೋದೇನೋ, ಒಂದು ಪಾಠ ಒಂದು ಪದ್ಯ ಅಂತ ಅನಿಸತ್ತೆ. ಬಟ್ ಆದರೆ ಸ್ಯಾಟ್ಸಲ್ಲಿ ಯಾವ ರೀತಿ ಬಿಡ್ತಾರೆ ಅಂತ ನೋಡಬೇಕಾಗತ್ತೆ. ಅದೇನ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಒಂದಂತೂ ಕ್ಲಿಯರು, ಭಾಷಾ ವಿಷಯದಲ್ಲಿ ಒಂದು ಪಾಠ ಒಂದು ಪದ್ಯ, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ 3 ಪಾಠಗಳಿಗೆ ಒಂದು ಘಟಕ ಪರೀಕ್ಷೆ, ಸರಿನಾ ಸ್ನೇಹಿತರೆ? ಅಷ್ಟೇ ಅಲ್ಲದೆ ಇನ್ನೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಚರ್ಚೆ ಆಗ್ತಿದೆ. ಅದು ಏನಂತ ನೋಡೋದಾದರೆ ನೋಡಿ, ಇಲ್ಲಿ LBA ಆದೇಶಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿಯೂ ಕೂಡ ಚರ್ಚೆ ಆಗಿರೋದನ್ನು ನಾವು ನೋಡ್ಬೋದು ಸ್ನೇಹಿತರೆ. ಈ ಆದೇಶಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಶೂನ್ಯ ವೇಳೆಯಲ್ಲಿ ಚರ್ಚೆಯನ್ನು ಮಾಡಿದರೆ LBAಯನ್ನು ಹಿಂಪಡಿಬೇಕು, ಇದು ಶಿಕ್ಷಕರಿಗೆ ವಜೆ ಆಗ್ತಿದೆ ಅಂತ. ಆದರೆ ಈ LBAಯನ್ನು ಹಿಂಪಡಿತಾರೆ ಅನ್ನೋದನ್ನು ಒಪ್ಪಲಿಕ್ಕೆ ಅಷ್ಟು ಅಸಾಧ್ಯ. ಯಾಕಂದರೆ ಹಿಂಪಡೆಯೋದಾಗಿದ್ದರೆ ಅವ್ರು ನಮಗೆ ಇಷ್ಟು ಸರಳೀಕೃತ ಮಾಡಿ ಕೊಡ್ತಿರ್ಲಿಲ್ಲ. ಆಲ್ಮೋಸ್ಟ್ ನಮಗೀಗ ತುಂಬಾ ಇದನ್ನು ಸರಳೀಕೃತ ಮಾಡಿದ್ದಾರೆ, ಈಸಿ ಮಾಡಿದ್ದಾರೆ ಸ್ನೇಹಿತರೆ.
ಹಾಂ ಸ್ನೇಹಿತರೆ, ಮುಂದುವರೆದು ನೋಡೋದಾದರೆ LBA ಆದೇಶಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಶೂನ್ಯ ವೇಳೆಯಲ್ಲಿ ಕೂಡ ಚರ್ಚೆ ಆಗಿದೆ. ಏನಪ್ಪ ಅಂದರೆ LBAಯನ್ನು ಹಿಂಪಡೆಯುವಂತೆ ಆದೇಶ ಮಾಡಬೇಕು ಸರ್ಕಾರ ಅಂತೇಳ್ಬಿಟ್ಟು. ಆದರೆ LBA ಹಿಂಪಡಿತಾರೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯಕ್ಕೆ ಸಂಬಂಧಪಟ್ಟಂತೆ ನಾನು ನಿಮ್ಮ ಜೊತೆ ಮಾಹಿತಿ ಹಂಚ್ಕೊಳ್ಳೋದಾದರೆ LBAನ ಹಿಂಪಡೆಯೋದು ಡೌಟ್ ಅಂತ ಅನ್ಸುತ್ತೆ ಸ್ನೇಹಿತರೆ. ಯಾಕಂದರೆ ಇದು ಈಗಾಗಲೇ ಇಲಾಖೆ ಇದಕ್ಕೆ ಅಧಿಕ ಖರ್ಚು ವೆಚ್ಚಗಳನ್ನ ಮಾಡಿದೆ, ನುರಿತ ತಂತ್ರಜ್ಞರಿಂದನೇ ಒಂದು ಪ್ರಶ್ನೆಕೋಟಿಯನ್ನು ಸಿದ್ಧಪಡಿಸಿದೆ. ಮತ್ತು ಅಷ್ಟೇ ಅಲ್ಲದೆ ನಮಗಿದನ್ನು ಹೆಚ್ಚು ಸರಳೀಕೃತ ಮಾಡಿಕೊಟ್ಟಿದೆ ಅಲ್ವಾ. ಭಾಷಾ ವಿಷಯದಲ್ಲಾಗಿರ್ಬೋದು, ಸಮಾಜ ವಿಜ್ಞಾನ ವಿಷಯದಲ್ಲಾಗಿರ್ಬೋದು ಹೆಚ್ಚು ಸರಳೀಕೃತ ಮಾಡಿಕೊಟ್ಟಿದೆ. ಮತ್ತು ನಮಗೊಂದು ಪಾಠ ಆದ ಮೇಲೆ ಇದೊಂದು ಮೌಲ್ಯಮಾಪನ ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಚೌಕಟ್ಟಂತ ಹೇಳ್ಬೋದು. ನಾವು ಇದ್ರ ಬೇಸ್ ಮೇಲೆ ಲೆಸನ್ ಪ್ಲ್ಯಾನನ್ನು ತಯಾರಿ ಮಾಡ್ಬೋದು, ತರಗತಿ ಪ್ರಕ್ರಿಯೆಯನ್ನು ಕೈಗೊಳ್ಬೋದು, ಘಟಕ ಪರೀಕ್ಷೆ, ಆಮೇಲೆ ರೂಪಣಾತ್ಮಕ ಪರೀಕ್ಷೆ ಇರ್ಬೋದು, ಸಂಕಲನಾತ್ಮಕ ಪರೀಕ್ಷೆ, ಈ ಎಲ್ಲ ಪರೀಕ್ಷೆಗಳಿಗೂ ಕೂಡ ಇದು ನಮಗೇನಾಗಿದೆ ಒಂದು ಕ್ವಶನ್ ಬ್ಯಾಂಕ್ ಥರ ಆಗಿದೆ ಅಲ್ವಾ. ಈ ಕ್ವಶನ್ ಬ್ಯಾಂಕ್ ಮೂಲಕ ನಾವು ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೋದು, ಪರೀಕ್ಷೆಗಳನ್ನ ಮಾಡ್ಬೋದು, ತರಗತಿ ಮೌಲ್ಯಮಾಪನವನ್ನು ಕೂಡ ಮಾಡ್ಬೋದು. ಸೊ ಹಾಗಾಗಿ ಇಲಾಖೆ ಇದನ್ನು ಸಂಪೂರ್ಣವಾಗಿ ಆದೇಶವನ್ನು ಹಿಂಪಡೆಯುತ್ತೆ ಅಂತ ಪಡೆಯುತ್ತಾ ಅಂತ ನೋಡೋದಾದರೆ ನನಗದು ಡೌಟ್ ಅಂತ ಅನಿಸುತ್ತೆ. ಆದರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನು ಆದೇಶ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ತುಣುಕನ್ನು ಹಾಕಿದ್ದೀನಿ ಸ್ನೇಹಿತರೆ, ನೋಡದೇ ಇರೋರು ನೋಡಿ ಸ್ನೇಹಿತರೆ. ಇಂದಿನ ಈ ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ದಯವಿಟ್ಟು ನೋಡಿದವರೆಲ್ಲರೂ ಕೂಡ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.